ನಮಸ್ಕಾರ C Ms, welcome back to my video. ಮತ್ತೊಮ್ಮೆ ನನ್ನ ಈ ಒಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸಿ ಎಮ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ನಾನು ನಿಮಗೆ ಒಂದು ಸ್ಪೆಷಲ್ ಪ್ಲೇಸ್ನ ತೋರಿಸ್ತಿದ್ದೀನಿ. ಯಾವುದಪ್ಪ ಪ್ಲೇಸು ಅಂತಂದರೆ, ಅಲ್ಲಿ ನಿರಾಳ ಇದೆ, ನೆಮ್ಮದಿ ಇದೆ, ಶಾಂತಿ ಇದೆ. ಒಂಥರ ಎಲ್ಲ ಪ್ರಾಣಿಗಳು ಸಹಬಾಳ್ವೆಯಿಂದ ಬದುಕ್ತವೆ, ಮನುಷ್ಯ ಪ್ರಾಣಿ ಬಿಟ್ಟು. ಮನುಷ್ಯ ಆದರೂ ಅಲ್ಲಿಗೆ ಹೋಗಿದ್ದಾನೆ ಅಂದರೆ ಪಕ್ಕ ಮಹರ್ಷಿ ಆಗ್ತಾನೆ. ಅಂಥ ಒಂದು ಅದ್ಭುತವಾಗಿರೋಂಥ ಪ್ಲೇಸಿಗೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಪ್ಲೇಸ್ ಯಾವುದಪ್ಪ ಅಂತಂದರೆ, ನಾವೆಲ್ಲರೂ ಪ್ರೀತಿಯಿಂದ ವನ ಅಂತ ಕರಿತೀವಿ, ಕಾಡು ಅಂತ ಕರಿತೀವಿ, ಮೇಡು ಅಂತ ಕರಿತೀವಿ. ಸದ್ಯಕ್ಕೀಗ ನಾವು ಮೇಡಲ್ಲಿದ್ದೀವಿ. ಮೇಡು ಮೀನ್ಸ್ ಬೆಟ್ಟ. ಈಗ ನಾವು ನೋಡೋಕೆ ಹೊರಟಿರೋದು ಕಾಡು. ಮನುಷ್ಯನ್ ತುಂಬ ಬೇಸರ ಆದಾಗ, ಇಲ್ಲ ತನ್ನಲ್ಲಿ ತಾನು ಕಳೆದೋದಾಗ ಮತ್ತೆ ತನ್ನನ್ನು ಹುಡ್ಕೋಬೇಕು ಅಂತಂದರೆ ಆ ವ್ಯಕ್ತಿ ಕಾಡಿಗೆ ಹೋಗೋದು ತುಂಬ ಮುಖ್ಯ. ಕಾಡೊಳಕ್ಕೆ ಹೋದರೆ ತನ್ನ ಹುಟ್ಟನ್ ತಾನು ನೋಡ್ತಾನೆ, ತನ್ನ ಪ್ರಪಂಚನ ತಾನು ನೋಡ್ಕೊತಾನೆ. ಬನ್ನಿ, ನಾವು ಈ ಬೆಟ್ಟ ಹತ್ತ ಇಳಿದು ಹೋದರೆ ನಮ್ಮೂರು ಕಾಡು ಸಿಗುತ್ತೆ. ಹೋಗಿ ಕಾಡು ನೋಡಿಕೊಂಡು ಫುಲ್ಲಾಗಿ ದಿಲ್ ಖುಷಿಯಾಗಿ ಎಂಜಾಯ್ ಮಾಡ್ತಾ ಬರೋಣ. ಓಕೆ, ನನ್ನ ಜೊತೆ ಇದ್ದಾನೆ ನನ್ನ ತಮ್ಮ ಗಣಿ. ಬನ್ನಿ ಹೋಗೋಣ. ಹೂ! ಹಾ, ಒಂಥರ ಹತ್ತದೇ ಸಿಕ್ಕಾಪಟ್ಟೆ ಮಜಾ ಗುರು. ಹೂ. Wow, superb. ಹತ್ತುತ್ತಿದ್ರೆ ಒಂಥರ ಬ್ಯೂಟಿಫುಲ್ ವ್ಯೂ ಕಾಣುತ್ತೆ ನೋಡಿ. ಸಿ ಎಮ್ಸ್, ನಿಮಗೆ ಈ ಥರ ಯಾವಾಗಾದ್ರೂ ಕಾಡೊಳಗೆ ಬರಬೇಕು ಅಂತ ಏನಾದರೂ ಅನಿಸಿದೆಯಾ? ಇಷ್ಟಕ್ಕೂ ನಿಮಗೆ ಕಾಡು ಅಂದಿದ ತಕ್ಷಣ ಏನು ನೆನಪಾಗುತ್ತೆ? ಪಟ್ ಅಂತ ಏನು ನೆನಪಾಗುತ್ತೆ ಕಾಡು ಅಂದಿದ ತಕ್ಷಣ? ಹಾಂ, ಕಾಡಲ್ಲಿ ನೀವು ತುಂಬ ನೋಡಬೇಕು ಅಂದ್ಕೊಳ್ಳೋ ಅಂಥ ಪ್ರಾಣಿಗಳ್ಯಾವು? ಈ ಥರ ಸುಮ್ಮನೆ ಟ್ರೆಕ್ ಮಾಡೋದಕ್ಕೆ ಬಂದರೆ ನೀವೆಷ್ಟು ಖುಷಿ ಫೀಲ್ ಆಗ್ತೀರಾ? ನಾನಾದರೆ ಸಿಕ್ಕಾಪಟ್ಟೆ ಫುಲ್ ದಿಲ್ ಖುಷಿಯಾಗಿದ್ದೀನಿ ಗುರು. ಹಾಂ, ಈ ಥರ ಚಾರಣ ಮಾಡಿದಾಗ ವಾವ್, ಈ ಥರ ಗಾಳಿ ಬೀಸ್ತಿರ್ಬೇಕಾದ್ರೆ ಸಿಗೋ ಖುಷಿ ಬೇರೆಲ್ಲೂ ಸಿಗಲ್ಲ.
ಈ ಕಾಡು ಅಂತಂದರೆ ಒಂದಷ್ಟು ರೋಮಾಂಚನಕಾರಿ, ಕುತೂಹಲಕಾರಿ ಪ್ರಾಣಿಗಳು ಮತ್ತು ಒಂದಷ್ಟು ವಿಭಿನ್ನವಾಗಿರೋಂಥ ವಸ್ತುಗಳು ಎಲ್ಲವೂ ಇರೋಂಥ ಒಂಥ ಒಂಥರ ಪ್ಲೇಸ್. ಎಲ್ಲವುಗಳ ಹುಟ್ಟಿಗೆ ಕಾರಣವಾದಂಥದ್ದೇ ಕಾಡು ಅಂತಲೂ ಹೇಳ್ಬೋದು ಒಂದು ಹಂತದಲ್ಲಿ. ಈಗ ನಾವು ಈ ಕಾಡಲ್ಲಿ ಏನೇನು ನೋಡ್ತೀನೋ ನಾನು ಸ್ಪೆಷಲ್ ಸ್ಪೆಷಲಾಗಿ ಅಂತ ನನಗೆ ಏನೇನು ಅನಿಸುತ್ತೋ ಅವೆಲ್ಲನೂ ನಿಮಗೆ ತೋರಿಸ್ತೀನಿ, ಬನ್ನಿ. ಮತ್ತು ನೀವು ಕಾಡೊಳಗೆ ಹೋದಾಗ ಏನು ಸ್ಪೆಷಲಾಗಿ ಅಬ್ಸರ್ವ್ ಮಾಡ್ತೀರಾ ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ, ಓಕೆನಾ? ನಾನಾದರೆ ಬಾಂಬುಗಳು ಹುಡುಕ್ತಿದ್ದೀನಿ ಗುರು, ಬಾಂಬುಗಳು. ಬನ್ನಿ ಹೆಂಗಿರ್ತವೆ ಅಂತ ತೋರಿಸ್ತೀನಿ ನಿಮಗೆ. ಹಾಂ C Ms, finally we are very near to the forest. ನಾನು ಇಂಗ್ಲೀಷಲ್ಲಿ ಏನೋ ಬೊಗಳ್ತಿದ್ಯಾ ಗೂಬೆ, ಮುಚ್ಕೊಂಡು ಕನ್ನಡದಲ್ಲಿ ಮಾತಾಡೋ ಅನ್ನಂಗೆ ಐತೆ ನೀವು ನಿಮ್ಮ ಎಕ್ಸ್ಪ್ರೆಷನ್ಸು. ಏನಿಲ್ಲ, ತುಂಬ ಕಾಡು ಹತ್ರಕ್ಕೆ ಬಂದ್ಬಿಟ್ವಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ ನೋಡಿ ಆ ನೀಲಗಿರಿ ಮರಗಳ ದಟ್ಟವಾದಂಥ ಪ್ರದೇಶ. ಅಲ್ಲಿ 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 ಸಿ ಎಮ್ಸ್, ಕಾಡಿನೊಳಗೆ ಬಂದರೆ ಕಷ್ಟ ಇರುತ್ತೆ ಅಂತ ಗೊತ್ತು. ದಾರಿ ಗೊತ್ತಿಲ್ಲದೆ ಇದ್ದಕ್ಕೆ ಹೆಂಗೆ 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 ಹೆಂಗೋ ತೂರ್ಕೊಂಡು ಕಷ್ಟ ಪಟ್ಕೊಂಡಾದರೆ ಹೋಗ್ಬೇಕು ಗುರು. ಅಲ್ಲಿ ನೋಡಿ ಗಣಿ ಬರ್ತಿದ್ದಾನೆ ತೂರ್ಕೊಂಡು ತೂರ್ಕೊಂಡು. ಎಲ್ಲೆಲ್ಲೋ ಇಳಿತಿದ್ದೀವಿ, ಎಲ್ಲೆಲ್ಲೋ ಹೆಜ್ಜೆ ಇಡ್ತಿದ್ದೀವಿ. ವಾವ್, ಒಂಥರ ಅಡ್ವೆಂಚರಿಕ್ ಎಕ್ಸ್ಪೀರಿಯನ್ಸ್ ಅಂದರೆ ಬಹುಶಃ ಇದೆ ಏನೋ ಅಲ್ವಾ, ಒಂಥರ ಸ್ಪೆಷಲ್ ಎಕ್ಸ್ಪೀರಿಯನ್ಸ್. ಇಲ್ಲಿ ನೋಡಿ ಎಲ್ಲಿ ಹೋಗ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ, ದಾರಿನೇ ಇಲ್ಲ ಗುರು. ಹಿಂಗೆ ತೂರ್ಕೊಂಡು ಹೋಗೋಣ ಬನ್ನಿ. ಬಾ ಗಣಿ, ಜೋಪಾನ ಗಣಿ. ಹಾಂ ಸಿ ಎಮ್ಸ್, ಫೈನಲಿ ಈಗ ನಾವು ಕಾಡೊಳಕ್ಕೆ ಎಂಟ್ರಿ ಕೊಡ್ತಾ ಇದ್ವಿ. ಇಲ್ಲಿ ನೋಡಿ, ಇದೇ ಆರಂಭ. ಹೋಗ್ತಾ ಹೋಗ್ತಾ ದಟ್ಟವಾಗುತ್ತೆ. ಈಗ ಹೋಗೋಣ ಬನ್ನಿ. ನಮ್ಮ ಕಡೆ ಕಾಡುಗಳು ಅಷ್ಟೊಂದು ದಟ್ಟವಾಗಿರಲ್ಲ. ರೀಸನ್ ಏನಪ್ಪ ಅಂತಂದರೆ, ಇದು ಅತಿಯಾಗಿ ಮಳೆ ಬಿದ್ದು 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 ನಿತ್ಯ ಹರಿದ್ವರ್ಣ ಕಾಡುಗಳು ಸೃಷ್ಟಿಯಾಗಂಥ ಪ್ರದೇಶ ಆದರೆ ಅಲ್ಲ. ಆದ್ದರಿಂದ ನಮ್ಮ ಕಡೆ ಇರೋದೆಲ್ಲ ಒಂಥರ ಎಲೆ ಉದುರಿಸುವ ಅರಣ್ಯಗಳು. ಯಾವುದು ಚಳಿಗಾಲದಲ್ಲಿ ಒಂದು ಸ್ವಲ್ಪ ಎಲೆ ಉದುರಿಸ್ಬಿಟ್ಟು ಬೇಸಿಗೆ ಎಂಡಿಂಗಲ್ಲಿ ಚಿಗುರೊಡಿಸ್ತವೆ, ಆ ಥರದ ಮರಗಳೆಲ್ಲ ಇರೋದು. ಕಾಡು ಅಂತ ಹೇಳ್ಕೊಳ್ಳೋಂಥ ಕಾಡಲ್ಲ, ಬಟ್ ನಮ್ಮೂರು ಕಾಡಲ್ವಾ, ಒಂದು ಸ್ವಲ್ಪ ಹೆಮ್ಮೆ ಜಾಸ್ತಿನೇ. ಬನ್ನಿ ಹೋಗೋಣ.
ಸಿ ಎಮ್ಸ್, ಕಾಡು ಅಂದಿದ ತಕ್ಷಣ ನೂರಾರು ಪ್ರಾಣಿಗಳು, ಪಕ್ಷಿಗಳ ಕಲರವ, ಚಿಲಿಪಿಲಿ ಎಲ್ಲ ಕೇಳಿಸುತ್ತೆ. ನನ್ನ ಕಿವಿಗಾದರೆ ಕೇಳಿಸ್ತಿದೆ, ನಿಮಗೆ ಕೇಳಿಸ್ತಿದೆಯೋ ಇಲ್ಲೋ ಅನ್ನೋದೇ ನನ್ನ ಡೌಟು. ಒಂದು ಸ್ವಲ್ಪ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ನಿಮಗೂ ಕೇಳಿಸುತ್ತೆ.
ಸಿ ಎಮ್ಸ್, ಈ ಬಾಂಬ್ಸ್ ಅಂತ ಹೇಳಿದೆ ಅಲ್ವಾ ಆವಾಗಲೇ, ಅದು ಯಾವುದು ಅಲ್ಲ, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಅದೇ ಬಾಂಬ್ ಅಂದರೆ. ಅದೇನು ಬಾಂಬ್ ಅಂತಿದೆಯಲ್ಲ ಗುರು, ಏನು ಬ್ಲಾಸ್ಟ್ ಆಗುತ್ತಾ ಅಂತ ಕೇಳಬೇಡಿ.
ಈಗ ನೀವೇ ಗಮನಿಸಿ ಸಿ ಎಮ್ಸ್, ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಅದನ್ನ ಬಾಂಬ್ ಅಂತ ಕರೆದೆ ಅಂತ. ಗೊತ್ತಾಯ್ತಾ? ಹಾ, ಈಗ ನೋಡಿ ಇನ್ನೂ ಒಂದ್ಸಲ ಹಾಕ್ಸ್ತೀನಿ. ಹೂ ಮೈ ಗಾಡ್, ಈ ಪಾಟಿ ಧೂಳು ಬಂದ್ರೆ ಅದನ್ನ ಬಾಂಬ್ ಅಂತ ಕರೀದೆ ಇನ್ನೇನ್ರಿ ಕರೀತಾರೆ.
ಈ ದೊಡ್ಡ ದೊಡ್ಡ ನೀಲಗಿರಿ ಮರಗಳನ್ನೆಲ್ಲ ಸರ್ಕಾರ ತೆಗಿಬೇಕು ಅಂತ ಒಂದು ನಿರ್ಧಾರ ಮಾಡಿದೆ ಅಂತ. ಅದು ನಿರ್ಧಾರ ಮಾಡಾದ್ಮೇಲೆ ಸುಮಾರು ನಮ್ಮೂರು ಕಾಡಲ್ಲಿರೋಂಥ ದೊಡ್ಡ ದೊಡ್ಡ ನೀಲಗಿರಿ ಮರಗಳೆಲ್ಲ ತೆಗೆದುಬಿಟ್ಟು ಬೇರೆ ಬೇರೆ ಥರದ ಮರಗಳನ್ನೆಲ್ಲ ಬೆಳೆಸ್ತಿದ್ದಾರೆ. ನೋಡಿ ನೋಡಿ ಎಲ್ಲ ಗುಣಿಗಳಾಗ್ತಿದ್ದಾರೆ. ತುಂಬ ದೊಡ್ಡ ದೊಡ್ಡದಾಗಿದ್ದಂಥ ನೀಲಗಿರಿ ಮರಗಳಿದ್ವು ಅವಾಗ. ನನಗೆ ದೂರದಿಂದ ನೋಡಿದಾಗ ಅದೇ ಥರ ಐತೆ ಅನ್ನಿಸ್ತು. ಬಟ್ ಈಗ ತುಂಬ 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 ತೆಗೆದುಬಿಟ್ಟಿದ್ದಾರೆ. ತೆಗೆದುಬಿಟ್ಟು ಹೊಸ ಹೊಸದಾಗಿರೋಂಥ ಒಂದಷ್ಟು ಬೇರೆ ಬೇರೆ ಜಾತಿಯ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿ ಗಮನಿಸಿದ್ರೆ ನಾವು ಅಲ್ಲೊಂದು ಯಾವುದಪ್ಪ ಅದು ಹೊಂಗೆ ಬೀಜದ ಗಿಡ ಇದೆ, ಮತ್ತು ಅಲ್ಲೊಂದು ಬೆಟ್ಟದ ಬಾದಾಮಿ ಅಂತ ಬರುತ್ತೆ, ಅದ್ರ ಗಿಡ ಇದೆ. ಹೀಗೆ ಬೇರೆ ಬೇರೆ ಥರದ ಗಿಡಗಳನ್ನೆಲ್ಲ ಬಿತ್ತನೆ ಮಾಡಿದ್ದಾರೆ, ಮೀನ್ಸ್ ಗಿಡಗಳನ್ನ ನಾಟಿ ಮಾಡಿದ್ದಾರೆ. ಆ ಗಿಡಗಳು ಬೆಳ್ಕೊಂಡು ಹೋಗ್ತಿದ್ದಾವೆ. ಕ್ರಮೇಣ ನೀಲಗಿರಿ ಮರಗಳನ್ನೆಲ್ಲ ತೆಗಿಯೋ ಪ್ಲಾನಲ್ಲಿದ್ದಾರೆ. ಸುಮಾರು ತೆಗೆದ್ಬಿಟ್ಟಿದ್ದಾರೆ ದೊಡ್ಡ ದೊಡ್ಡವೆಲ್ಲ, ಬಟ್ ಇನ್ನೂ ಚಿಕ್ಕವೆಲ್ಲ ಅದೇ ಥರನೇ ಇದ್ದಾವೆ ಒಂದೊಂದಕ್ಕೆ. ನೋಡಿ ಗಮನಿಸ್ಬೋದು, ಇದೇ ಕಾಡು. ದೂರದಿಂದ ನೋಡಿದ್ರೆ ತುಂಬ ಒತ್ತೊತ್ತಾಗಿ ಕಾಣುತ್ತೆ, ಹತ್ರಕ್ಕೆ ಬಂದಾಗ ಈ ಥರ ವಿರಳ ವಿರಳವಾಗೇ ಇದೆ. ಯಾಕಂದರೆ ನಮ್ಮದು ಬಯಲು ಸೀಮೆ, ಅದಕ್ಕೆ. ಸಿ ಎಮ್ಸ್, ಇಲ್ಲೊಂದು ಬಾಂಬ್ ಇದೆ ನೋಡಿ. ಈ ನೀಲಗಿರಿ ಮರಗಳು ಈ ಬಾಂಬ್ಗಳ ಒಂದು ಏನು ತವ್ರ ಮನೆ ಇದ್ದಂಗೆ, ಅದಕ್ಕೆ ಬರೀ ಅಲ್ಲೇ ಬೆಳೆ ಸತ್ತಿರ್ತವೆ ಗೂಬೆಗಳು.
ಫೈನಲಿ ನಾವು ನಮ್ಮೂರ ಕಾಡನ್ನ ನಿಮಗೆ ತೋರಿಸಿ, ಮೇಡು ಮೀನ್ಸ್ ಬೆಟ್ಟ ಗುಟ್ಟುಗಳೆಲ್ಲ ಹತ್ತಿ ಇಳಿದು, ಅಲ್ಲಿ ತುಂಬ ಸುಂದರವಾಗಿರೋಂಥ ಹುಲ್ಲುಗಾವಲುಗಳೆಲ್ಲ ಆಟಾಡಿ ಕಿರ್ಚಾಡಿ ಏನೇನೋ ಮಾಡಿಬಿಟ್ವಿ. ಮೇ ಬಿ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ನೀವು ಏನಾದರೂ ಫ್ರೀ ಆಗಿದ್ದಲ್ಲಿ ಊರಿಗೆ ಹೋದಾಗ ನಿಮ್ಮೊಂದು ಗ್ಯಾಂಗ್ನ ಬೆನ್ನಕ್ಕೆ ಕಟ್ಕೊಂಡು ದಯವಿಟ್ಟು ಶಿಕಾರಿಗೆ ಅಂತಲೋ ಇಲ್ಲ ಚಾರಣ ಮಾಡೋಕ್ಕೆ ಅಂತಲೋ ದಯವಿಟ್ಟು ನಿಮ್ಮೂರು ಕಾಡೊಳಕ್ಕೆ ಹೋಗಿ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬನ್ನಿ. I think ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನೀವು ಅದೇನೋ ಮಾಡ್ತೀರಲ್ವಾ, ಅದೊಂದು ಸಲ ಮಾಡಿಬಿಡಿ ಗುರು. Okay, tata, bye bye, see you. ಆದಷ್ಟು ಬೇಗ ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಸಿಎಮ್ಸ್ ಫ್ರಮ್ ಕಾಡು.